ಇರೋಕೆ ಜಾಗ ಕೊಟ್ಟಳು, ನಾನು ಅವಳಿಗೆ ಕಾಮ ಸುಖ ಕೊಟ್ಟೆ. ನನಗೆ ಬೆಂಗಳೂರಿನಲ್ಲಿ ಸರಕಾರಿ ಕೆಲಸ ಸಿಕ್ಕಿದ್ದರಿಂದ ನಾನು ಬಟ್ಟೆ ಸರಂಜಾಮುಗಳೊಂದಿಗೆ ಹಾಗೂ ನನ್ನ ಬೈಕ್ ತೆಗೆದುಕೊಂಡು, ನನಗೆ ಯಾರು ಅಲ್ಲಿ ಸಂಬಂಧಿಕರು, ಸ್ನೇಹಿತರು ಇರದ್ದರಿಂದ ಮೊದಲು ಹೋಟೆಲಲ್ಲಿ ಇದ್ದು ರೂಮ್ ಸಿಕ್ಕ ಮೇಲೆ ಅಲ್ಲಿಗೆ ಶಿಫ್ಟ್ ಮಾಡಿದರಾಯಿತು ಎಂದುಕೊಂಡು ಲಾಡ್ಜಿಂಗ್ನಲ್ಲಿ ಉಳಿದುಕೊಂಡೆ. ಮರುದಿನ ಆಫೀಸಿಗೆ ಹೋಗಿ ರಿಪೋರ್ಟ್ ಮಾಡಿಕೊಂಡೆ. ಅಲ್ಲಿ ನನ್ನ ಮ್ಯಾನೇಜರು ಎಲ್ಲರ ಪರಿಚಯ ಮಾಡಿಸಿ ಚಂಚಲ ಎಂಬ ಕಂಪ್ಯೂಟರ್ ಆಪರೇಟರ್ ಹತ್ತಿರ ಬಿಟ್ಟು ನನಗೆ ಆಫೀಸಿನ ಕೆಲಸವನ್ನು ತಿಳಿಸಿಕೊಡಲು ಅವಳಿಗೆ ಹೇಳಿದರು. ಅವಳು ಸರಿ ಎಂದು ತನ್ನ ಪಕ್ಕದ ಖಾಲಿ ಚೇರಲ್ಲಿ ಕೂರಲು ಹೇಳಿದಳು. ಚಂಚಲ ಸುಮಾರು 25 ವರುಷದ ಮದುವೆಯಾದ ಹುಡುಗಿ, ತುಂಬಾ ಮಾತಿನ ಮಲ್ಲಿ, ಅವಳ ಅಂಗಾಂಗಗಳು ಅವಳ ಬಿಗಿ ಚೂಡಿದಾರದಲ್ಲಿ ತುಂಬಿಕೊಡು ನೋಡಲು ರತಿಯಂತೆ ಇದ್ದಳು. ನಾನು ನನ್ನ ಮಾತಿನ ಮಧ್ಯೆ ನನಗೆ ಇಲ್ಲಿ ರೂಮ್ ಸಿಗುತ್ತದಾ ಎಂದು ಕೇಳಿದಾಗ ಅವಳು ನೀವು ಬರುವುದಾದರೆ ನಮ್ಮ ಮನೆಯ ಪೋರ್ಷನ್ ನಿಮಗೆ ಬಿಟ್ಟುಕೊಡುವೆ ಎಂದಾಗ ನನಗೆ ಇವಳಂತ ರೂಪಶಿ ಹತ್ತಿರದಲ್ಲಿ ಇರುತ್ತಾಳೆ ಎಂದುಕೊಂಡು ಒಪ್ಪಿಗೆ ಕೊಟ್ಟೆ. ಸಾಯಂಕಾಲ ಇಬ್ಬರು ಹೋಟೆಲ್ಗೆ ಹೋಗಿ ರೂಮ್ ಖಾಲಿ ಮಾಡಿ ಲಗೇಜನ್ನು ಬೈಕಲ್ಲಿ ಮನೆಗೆ ತಂದೆವು. ಮನೆಯಲ್ಲಿ ಒಬ್ಬ ಸಣಕಲು ಗಂಡಸನ್ನು ತೋರಿಸಿ ಈತನೇ ತನ್ನ ಗಂಡ ಎಂದು ಪರಿಚಯಿಸಿದಳು. ಆತ ರೂಮಲ್ಲಿ ಕುಳಿತು ತನ್ನ ಪಾಡಿಗೆ ಕುಡಿಯುತ್ತಿದ್ದ. ಕಡೆಗೆ ಚಂಚಲಳೆ ತನ್ನ ಗಂಡ ಕುಡುಕ, ದುಡ್ಡಿನ ಸಲುವಾಗಿಯೇ ತಾನು ನನಗೆ ಬಾಡಿಗೆಗೆ ಕೊಟ್ಟಿದ್ದು ಎಂದು ಮಾದಕ ನಗೆ ಬೀರಿದಳು. ಅವಳಿಗೆ ಮದುವೆ ಆದರೂ ಅವಳ ಮೊಲೆಗಳು ಇನ್ನೂ ಬಿಗಿಯಾಗೆ ಇತ್ತು. ಬಹುಶಃ ಅವಳ ಗಂಡ ಚೆನ್ನಾಗಿ ಹಿಸುಕೋದಿಲ್ಲ ಅನ್ನಿಸುತ್ತೆ. ಹೇಗೂ ಮದ ತುಂಬಿದ ಹೆಣ್ಣು ರೊಚ್ಚಿಗೆಬ್ಬಿಸಿದರೆ ಸಖತ್ತಾಗಿ ಮಜಾ ಮಾಡಬಹುದು ಎಂದು ತನ್ನ ಮನಸ್ಸಿನಲ್ಲೇ ಲೆಕ್ಕಾಚಾರ ಹಾಕಿದೆ. ನಂತರ ನಾವಿಬ್ಬರು ಊಟಮಾಡಿ ಮಲಗಿದೆವು. ಮರುದಿನದಿಂದ ದಿನಾಲೂ ನಾವಿಬ್ಬರು ನನ್ನ ಬೈಕಲ್ಲಿ ಮನೆಯಿಂದ ಆಫೀಸಿಗೆ, ಆಫೀಸಿಂದ ಮನೆಗೆ ಬರುತ್ತಿದ್ದೆವು. ದಿನ ಕಳೆದಂತೆ ಚಂಚಲ ನನಗೆ ತನ್ನ ಕಾಮದ ಇಂಗಿತವನ್ನು ಕೊಡಲಾರಂಭಿಸಿದಳು. ಆಫೀಸಿನಲ್ಲಿ ಫೈಲನ್ನು ತೆಗೆದುಕೊಳ್ಳುವ, ಕೊಡುವಾಗ ಅವಳು ನನ್ನ ಕೈ ಸವರುವುದು, ಅವಳು ಪಕ್ಕದಲ್ಲಿ ಕುಳಿತು ನನ್ನ ತೊಡೆಗೆ ತನ್ನ ತೊಡೆ ತಾಗಿಸುವುದು ಮಾಡುತ್ತಿದ್ದಳು. ಹಾಗೂ ಬೈಕಲ್ಲಿ ಹೋಗುವಾಗ ತನ್ನ ಮೆತ್ತನೆಯ ಮೊಲೆ ನನ್ನ ಬೆನ್ನಿಗೆ ತಾಗುವಂತೆ ಕುಳಿತುಕೊಳ್ಳುತ್ತಿದ್ದಳು. ಹಾಗೂ ಮಾತನಾಡುವಾಗ ನನ್ನ ಮೈ ಮುಟ್ಟುವುದು ಮಾಡುತ್ತಿದ್ದಳು. ಮನೆಯಲ್ಲಿ ದುಪ್ಪಟ್ಟ ಹಾಕಿಕೊಳ್ಳದೆ ಆಗಾಗ ನನ್ನ ಮುಂದೆ ಬಗ್ಗಿ ತನ್ನ ಚೂಪು ಮೊಲೆಯನ್ನು ತೋರಿಸುತ್ತಿದ್ದಳು. ಹಾಗೂ ಆಗಾಗ ಚೇಷ್ಟೆಯ ನೆಪದಲ್ಲಿ ನನ್ನ ಮೇಲೆ ಬಿದ್ದು ಅಪ್ಪಿಕೊ. ಇದರಿಂದ ನನಗೂ ಮೈ ಬಿಸಿ ಏರಿ ತುನ್ನೆ ನಿಗುರುತ್ತಿತ್ತು. ಹೆಣ್ಣಾಗಿ ಅವಳೇ ಇಷ್ಟೊಂದು ಮುಂದುವರಿಯುತ್ತಿದ್ದರೆ ನಾನು ಸುಮ್ಮನಿರಬೇಕಾ? ನಾನು ಪೋಲಿ ಜೋಕ್ ಹೇಳಿ ಅವಳ ಸೌಂದರ್ಯ ಬಣ್ಣಿಸುತ್ತಿದ್ದೆ, ಅವಳ ಮೆತ್ತನೆಯ ತೊಡೆ, ಕುಂಡೆ, ಮೊಲೆ ಹಿಸುಕುತ್ತಿದ್ದೆ ಹಾಗೂ ಅವಳನ್ನು ಅಪ್ಪಿ ಮುತ್ತಿಕ್ಕುತ್ತಿದ್ದೆ. ಆದರೂ ಅವಳು ನಕ್ಕು ಸುಮ್ಮನಿರುತ್ತಿದ್ದಳು. ಆದರೆ ಅವಳ ಗಂಡ ಅಲ್ಲಿಯೇ ಇರುತ್ತಿದ್ದರಿಂದ ಒಳಗೊಳಗೆ ಏನೋ ಒಂಥರಾ ಭಯ. ಆದ್ರೆ ನನ್ನ ತುನ್ನೆ ಮಾತ್ರ ಮಾತನ್ನು ಕೇಳುತ್ತಿರಲಿಲ್ಲ. ಅದಕ್ಕೆ ಅವಳ ತುಲ್ಲಿನ ರುಚಿ ನೋಡಬೇಕು ಅಂತ ಚಡ್ಡಿ ಒಳಗೆ ನಿಗುರಿ ಹೇಳುತ್ತಿತ್ತು. ಕಡೆಗೆ ನಾನು ಅವಳು ಹೆಣ್ಣು ಮಗಳು ತಾನಾಗಿಯೇ ಕೇಳಲು ನಾಚಿಕೆ, ಅದಕ್ಕೆ ನಾನೇ ಮುಂದುವರಿಯಬೇಕೆಂದು ನಿರ್ಧರಿಸಿದೆ. ಮಧ್ಯರಾತ್ರಿ ಎದ್ದು ನಾನು ನಿಧಾನವಾಗಿ ಅವಳ ರೂಮಿನ ಬಾಗಿಲು ತೆರೆದೇ ಇದ್ದುದರಿಂದ ಒಳಗೆ ಹೋದೆ. ಅಲ್ಲಿ ಅವಳ ಗಂಡ ಮಂಚದ ಮೇಲೆ ಮಲಗಿ ಗೊರಕೆ ಹೊಡೆಯುತ್ತಿದ್ದ. ಅವಳು ಅಲ್ಲಿಯೇ ಪಕ್ಕ ಮಲಗಿದ್ದಳು. ಸೆಕೆ ಇರುವ ಕಾರಣ ಅವಳ ನೈಟಿಯ ಮೇಲಿನ ಎರಡು ಬಟನ್ ಹಾಕಿಕೊಂಡಿರಲಿಲ್ಲ. ಇದರಿಂದ ಅವಳ ಮೊಲೆ ಬ್ರಾ ಇಲ್ಲದೆ ಬೆತ್ತಲೆ ಆಗಿ ಈಚೆ ಕಾಣುತ್ತ ಇದೆ. ಅವಳ ದುಂಡನೆ ದಪ್ಪ ಮೊಲೆಗಳು, ನಡುವಿನ ಸೀಳು, ದ್ರಾಕ್ಷಿ ಆಕಾರದಲ್ಲಿದ್ದ ಮೊಲೆ ತೊಟ್ಟು ವಹಾವ್, ಅವಳ ಮೊಲೆ ತೊಟ್ಟು ನಿಗುರಿ ನಿಂತಿತ್ತು. ಅವಳ ನೈಟಿ ಪುರಾ ಮೇಲೆ ಹೋಗಿ ಅವಳ ಕೆಂಪು ಕಾಚ ಕಾಣಿಸಿ ನನ್ನ ತುನ್ನೆ ನಿಗುರಿ ನನಗೆ ತಡೆಯದಾಯಿತು.
ಕಡೆಗೆ ನಾನು ಅವಳ ಇನ್ನೊಂದು ಪಕ್ಕ ಮಲಗಿ ಅವಳ ಕಾಚವನ್ನು ತೆಗೆದು ನೋಡಿದರೆ ಅಲ್ಲಿ ಅವಳ ದಪ್ಪ ಬೆಳ್ಳನೆ ತೊಡೆ, ಅದರ ಮಧ್ಯೆ ತ್ರಿಕೋನಕಾರದ ಅವಳ ತುಲ್ಲು, ಅದರ ಮೇಲೆ ದಟ್ಟ ಕಪ್ಪು ಕೂದಲು. ಆಹಾ, ಎಂತಹ ಸುಂದರ ದೃಶ್ಯ! ತಡೆಯಲಾರದೆ ಕಡೆಗೆ ಕೂದಲುಳ್ಳ ಆ ತುಲ್ಲಲ್ಲಿ ಬೆರಳಾಕಿ ಆಡಿಸತೊಡಗಿದೆ. ಆಗ ಅವಳು ನಿದ್ದೆಗಣ್ಣಿನಲ್ಲಿ ರೀ ಸುಮ್ಮನಿರಿ ಏನು ಈ ಹೊತ್ತಿನಲ್ಲಿ ಎಂದಳು. ನಾನು ಸುಮ್ಮನಿರದೆ ಮತ್ತಷ್ಟು ಒಳಹಾಕಿ ಆಡಿಸತೊಡಗಿದೆ. ಈಗ ಅವಳಿಗೆ ಉದ್ರೇಕ ಹೆಚ್ಚಾಗಿ ರೀ ನನಗೆ ನಿದ್ದೆ ಬರುತ್ತಿದೆ, ಬೇಗ ಮಾಡಿ ಮಲಗಿಕೊಳ್ಳಿ ಎಂದು ತನ್ನ ತೊಡೆಯನ್ನು ಅಗಲಿಸಿ ಹಾಗೆಯೇ ನಿದ್ದೆ ಮಾಡತೊಡಗಿದಳು. ಸ್ವಲ್ಪ ಸಮಯ ಹಾಗೆ ನೋಡಿ ನಿಧಾನಕ್ಕೆ ಅವಳ ತುಲ್ಲಿನ ಮೇಲೆ ಸವರಿದೆ. ಚಂಚಲ ಆಗ ಉನ್ಮಾದದಿಂದ ಹಮ್ಮಂ ಅಂದಳು. ಮೆಲ್ಲನೆ ತನ್ನ ತೋರುಬೆರಳಿನಿಂದ ಅವಳ ತುಲ್ಲಿನ ಬಾಗಿಲ ಮೇಲೆ ಸವರಿದಾಗ ಅವಳು ಹಾಂ ಮಂ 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 ಅಂತ ಸ್ವಲ್ಪ ಕಾಲು ಅಗಲಿಸಿದಳು. ಆದರೆ ಅವಳು ಮಾತ್ರ ಕಣ್ಣು ತೆರೆಯಲೇ ಇಲ್ಲ. ಆಗ ನಾನು ಮುಂದೆ ಬಾಗಿ ಅವಳ ಕೆಂಪಾದ ತುಟಿಗೆ ಮುತ್ತಿಟ್ಟೆ. ಅವಳ ಕೆಳತುಟಿಯನ್ನು ಚೀಪಿದರೂ ಅವಳು ಕಣ್ಣು ತೆರೆಯಲೇ ಇಲ್ಲ. ಈಗ ನಾನು ನನ್ನ ತೋರುಬೆರಳನ್ನು ಅವಳ ತುಲ್ಲಿನ ಒಳಗೆ ಪೂರ್ತಿಯಾಗಿ ತೂರಿಸಿ ಅವಳ ತುಲ್ಲಿನ ತಳ ಮುಟ್ಟಿಸಿ ಆಚೆ ತೆಗೆದು ಮತ್ತೆ ಒಳಗೆ ತೂರಿಸುತ್ತಿದ್ದೆ. ಅವಳು ಕಾಲುಗಳನ್ನು ಅಗಲಿಸಿ ಹಾವಿನಂತೆ ಶರೀರವನ್ನು ಹೊರಳಾಡಿಸುತ್ತ ಇದ್ದಳು. ಅವಳು ಹಂ ಹುಂ ಅಂತ ಏದುಸಿರು ಬಿಡುತ್ತ ಇದ್ದಾಳೆ. ಈಗ ನಾನು ತೋರುಬೆರಳಿನ ಜೊತೆಗೆ ಮಧ್ಯದ ಬೆರಳನ್ನು ಸೇರಿಸಿ ತುಲ್ಲಿನ ಒಳಗೆ ತೂರಿಸಲು ಶುರು ಮಾಡಿದಾಗ ಚಂಚಲ ನನ್ನ ವೇಗಕ್ಕೆ ತಕ್ಕಂತೆ ಸೊಂಟವನ್ನು ಅಲ್ಲಾಡಿಸುತ್ತ ಇದ್ದಳು. ಆಗ ಅವಳ ಕಾಲುಗಳನ್ನು ಇನ್ನೂ ಅಗಲಿಸಿ ನನ್ನ ಕಬ್ಬಿಣದ ರಾಡ್ ತರಹದ ತುಣ್ಣೆಯನ್ನು ಹಿಡಿದು ಅವಳ ತುಲ್ಲಿನ ತೂತದ ಮೇಲೆ ಸವರಿದೆ. ನಂತರ ಜೋರಾಗಿ ಸೊಂಟವನ್ನು ಮುಂದೆ ನುಗ್ಗಿಸಿದಾಗ ತುಣ್ಣೆ ಅವಳ ತುಲ್ಲನ್ನು ಸೀಳಿ ಒಳಗೆ ನುಗ್ಗಿತು. ಅವಳು ಹಂ ಹ ಅಂ ಅಂದಳು. ಕೊನೆಗೆ ನನ್ನ ವೇಗವನ್ನು ಹೆಚ್ಚಿಸಿ ಕೆಯುತ್ತ ಇದ್ದರೆ ಪಚಕ್ ಪಚ್ಕ ಅಂತ ಶಬ್ದ ಬರುತ್ತಿತ್ತು. ಅವಳು ಆಗಲೇ ರಸ ಸುರಿಸಿದ್ದಳು. ಆಗ ಅವಳ ಮೊಲೆಯನ್ನು ಬೆತ್ತಲು ಮಾಡಿ ಅದರ ರುಚಿ ನೋಡುವ ಆಸೆ ಆಯಿತು. ಹಾಗೇನೆ ನೈಟಿ ಸರಿಸಿ ಅವಳ ಕೊಬ್ಬಿದ ಮೊಲೆಯನ್ನು ಚೆನ್ನಾಗಿ ಹಿಸುಕಾಡಿದೆ. ಅವಳು ನನ್ನ ಒಂದೊಂದು ಹೊಡೆತಕ್ಕೂ ಸೊಂಟ ಎತ್ತಿ ಕೊಡುತ್ತಿದ್ದಳು. ನಂತರ ಸುಮಾರು ಹೊತ್ತು ಹಾಗೆ ಕೆಯುತ್ತ ಇದ್ದೆ. ಕೊನೆಗೆ ನನಗೆ ಸ್ವಲ್ಪ ತೃಪ್ತಿಯಾಗಿ ಇನ್ನು ಇಲ್ಲಿ ಇರುವವರೆಗೂ ಇವಳನ್ನು ಚೆನ್ನಾಗಿ ಅನುಭವಿಸಬಹುದೆಂದು ತುಣ್ಣೆಯನ್ನು ಹೊರತೆಗೆದೆ. ನಾನು ಕೊನೆಗೆ ನನ್ನ ರೂಮಿಗೆ ಬಂದು ಮಲಗಿದೆ. ಬೆಳಗ್ಗೆ ಎದ್ದಾಗ ಅವಳು ತುಂಬಾ ಖುಷಿಯ ಮೂಡಲಿದ್ದಳು. ನಾನು ಕಾರಣ ಕೇಳಿದಾಗ ತಾನು ಗಂಡನಿಂದ ಸಖತ್ತಾಗಿ ಕೇಯಿಸಿಕೊಂಡಂತೆ ಕನಸು ಬಿತ್ತು, ಬೆಳಗ್ಗೆ ನೋಡಿದರೆ ನಿಜವಾಗಿಯೂ ಕೇದಿದ್ದ ಎಂದಳು. ಅದಕ್ಕೆ ನಾನು ಅಯ್ಯೋ ಪೆದ್ದಿ ಕೇದಿದ್ದು ನಾನು, ನಿನ್ನೆ ನಾನು ನಿನ್ನ ರೂಮಿಗೆ ಬಂದಿದ್ದೆ, ಆಗ ನಿನ್ನ ಬಟ್ಟೆಯೆಲ್ಲ ಆಚೀಚೆ ಆಗಿತ್ತು. ಆಗ ನಿನ್ನ ಅರೆ ನಗ್ನ ದೇಹ ನೋಡಿ ನನಗೆ ತುನ್ನೆ ನಿಗುರಿ ನಿನ್ನ ಕರಿ ಕೂದಲಿನ ತುಲ್ಲಲ್ಲಿ ಹಾಕಿ ಕೇದು ಬಿಟ್ಟೆ ಎಂದೆ. ಅವಳು ಪರವಾಗಿಲ್ಲ ಬಿಡು, ತುಲ್ಲಿರೋದೆ ಕೇಯೋದಿಕ್ಕೆ, ನಾನು ನಿನಗೆ ಹೇಳಬೇಕೆಂದಿದ್ದೆ, ನೀನೇ ಮಾಡಿದೆಯಲ್ಲ thanks, ನೀನು ಯಾವಾಗ ಬೇಕಾದರೂ ಕೇಳು, ನಿನ್ನ ಸೇವೆಗೆ ರೆಡಿ ಎಂದು ಹೇಳಿ ಸ್ನಾನಕ್ಕೆ ಹೋದಳು. ಸಾಯಂಕಾಲದಲ್ಲಿ ಆಫೀಸಿಂದ ಬಂದ ಮೇಲೆ ನನಗಂತೂ ತಡೆಯಲು ಆಗುತ್ತಾ ಇರಲಿಲ್ಲ. ಯಾವಾಗ ಚಂಚಲಳನ್ನು ಕೇಯುತ್ತೇನೆ ಎಂದು ಕಾಯುತ್ತಾ ಇದ್ದೆ. ರಾತ್ರಿ ಅವಳ ರೂಮಿಗೆ ಹೋದೆ. ಅವಳು ನನ್ನನ್ನ ಕಾಯುತ್ತಿದ್ದಳು. ಆಗ ನಾನು ಉನ್ಮಾದದಿಂದ ಅವಳನ್ನು ತಬ್ಬಿಕೊಂಡು ಮಂಚದ ಮೇಲೆ ತಳ್ಳಿ ಹೊರಳಾಡಿದೆ. ಅವಳ ಮೂಳೆ ಮುರಿಯುವ ಹಾಗೆ ತಬ್ಬಿ ಹಿಡಿದು ಅವಳ ತುಟಿಗೆ ತುಟಿ ಸೇರಿಸಿ ದೀರ್ಘ ಚುಂಬನ ಕೊಟ್ಟೆ. ಅವಳು ಸಹಕರಿಸಿದಳು. ಅವಳ ಕೆಳತುಟಿಯನ್ನು ಕಚ್ಚಿ ಚೀಪಿ ಮಜಾ ತಗೊಂಡು ಅವಳು ನನ್ನನ್ನು ತಬ್ಬಿಕೊಂಡು ಕೆನ್ನೆ ತುಟಿಯನ್ನು ಚುಂಬಿಸಿದಳು. ನನಗೆ ಅವಳ ಬೆತ್ತಲೆ ಮೊಲೆ ನೋಡುವ ಆಸೆ ಆಯಿತು. ನಾನು ಆತುರದಿಂದ ಅವಳ ಬ್ಲೌಸ್ ತೆಗೆಯಲು ಹೋದೆ. ಅವಳು ನಗುತ್ತ ತಡೆದು, ಮೊದಲು ನೀನು ನಿನ್ನ ಬಟ್ಟೆ ಎಲ್ಲಾ ತೆಗಿ, ನಾನು ನನ್ನ ಬಟ್ಟೆ ಬಿಚ್ಚುತ್ತೀನಿ ಅಂದಳು.
ಇಬ್ಬರು ಕ್ಷಣದಲ್ಲಿ ಬಟ್ಟೆ ಬಿಚ್ಚಿ ಬೆತ್ತಲಾದೆವು. ನಾನು ಅವಳ ಬೆತ್ತಲೆ ದೇಹವನ್ನು ನೋಡುತ್ತಾ ನಿಂತೆ. ಅದಕ್ಕೆ ಅವಳು, ಹೇ ಯಾಕೋ ಹಾಗೆ ನೋಡ್ತೀಯ, ಈಗ ನಿನ್ನ ಎದುರಿಗೆ ಬಟ್ಟೆ ಬಿಚ್ಕೊಂಡು ನಿಂತಿದ್ದೀನಿ. ಕೆಯೋ, ನನ್ನ ತುಲ್ಲನ್ನ ಮನಸಾರೆ ಚೆನ್ನಾಗಿ ಕೆಯೋ ಅಂತ ನನ್ನನ್ನು ತಬ್ಬಿಕೊಂಡಳು. ನಾನು ಅವಳ ಬೆತ್ತಲೆ ದೇಹವನ್ನು ನಿಂತುಕೊಂಡೆ ತಬ್ಬಿಕೊಂಡಾಗ ನನ್ನ ನಿಗುರಿದ ತುನ್ನೆ ಅವಳ ತುಲ್ಲನ್ನು ಒತ್ತುತ್ತಿತ್ತು. ನನ್ನ ಕೈ ಅವಳ ಮೊಲೆಯನ್ನು ಬಿಡದೆ ಹಿಸುಕಿ ಹಿಸುಕಿ ಹಿಟ್ಟನ್ನು ನಾದಿಸುವ ಹಾಗೆ ಹಿಸುಕಿ, ಹಾಗೆಯೇ ಸೊಂಟವನ್ನು ತುನ್ನೆಗೆ ಒತ್ತಿಕೊಂಡು ಗಟ್ಟಿಯಾಗಿ ತಬ್ಬಿ ಹಿಡಿದುಕೊಂಡೇ. ಅವಳು ತುಟಿ ಕಚ್ಚಿ ಹಂ ಹೇ ಅಂ ಆ ಅನ್ನುತ್ತ ಮಜಾ ತಗೊಳ್ತಾ ಇದ್ದಳು. ಅವಳು ಕೂಡ ನನ್ನ ತುನ್ನೆಗೆ ಕೈ ಹಾಕಿ ಹಿಡಿದಳು ಅಷ್ಟೇ. ನಂತರ ಅದನ್ನು ನೋಡಿ, ದಪ್ಪದಾಗಿ ಉದ್ದವಾಗಿ ಕಾದ ಕಬ್ಬಿಣದಂತೆ ಬಿಸಿಯಾಗಿತ್ತು. ಆವಾಗ ಅವಳು, ನಿನ್ ತುನ್ನೆಗೆ ಏನು ಊಟ ಹಾಕುತ್ತೀಯ, ಇಷ್ಟು ದಪ್ಪ ಬಲಿಷ್ಠವಾಗಿದೆ, ನಾನು ಇದುವರೆಗೂ ಈತರ ತುನ್ನೆನ ನೋಡೇ ಇಲ್ಲ ಕಣೋ, ಚೆನ್ನಾಗಿ ಸಾಕಿದ್ದೀಯ ಅಂತ ಮೆಲ್ಲನೆ ಅದುಮಿ ಹಿಂದೆ ಮುಂದೆ ಮಾಡಲು ಶುರುಮಾಡಿದಳು. ಆಮೇಲೆ ಆಸೆಯಿಂದ ಬಾಯಿಗೆ ಹಾಕಿಕೊಂಡಳು. ನನ್ನ ತುನ್ನೆ ಬಾಯಿ ಒಳಗೆ ಹೋದೊಡನೆ ಇನ್ನೂ ದೊಡ್ಡದಾಗಿ ಬೆಳೆಯಿತು. ಅವಳ ಗಂಟಲಿನ ತನಕ ಬೆಳೆಯಿತು. ಅವಳ ಉಸಿರು ಸಿಕ್ಕಿದಂತೆ ಆಯಿತು. ಆದರೂ ಅವಳು ಬಿಡಲಿಲ್ಲ. ಹಂ ಮಂ ಹಾ ಮಂ ಅಂತ ಚೀಪ್ತಾನೆ ಇದ್ಲು. ನನ್ನ ನರ ನಾಡಿಗಳೆಲ್ಲ ನಿಂತು ಬಿಟ್ಟವು. ನನಗೆ ಎಲ್ಲೋ ತೇಲಿದಂತೆ ಆಗುತ್ತಿದೆ. ಕಣ್ಣು ಮುಚ್ಚಿಕೊಂಡು ಸುಖವನ್ನು ಅನುಭವಿಸುತ್ತಿದ್ದಾಗ ಅವಳು ಸ್ವಲ್ಪ ಹೊತ್ತು ಪೂರ್ತಿ ಬಾಯಲ್ಲಿ ಇಟ್ಕೊಂಡ್ ಆಚೆ ತೆಗೆದಳು. ಆಗ ನನ್ನ ತುನ್ನೆಯ ಮುಂದಿನ ಭಾಗ ಕೆಂಪಗೆ ಇತ್ತು. ಕೊನೆಗೆ ನಾಲಿಗೆ ಇಂದ ಅದನ್ನ ಪೂರ್ತಿ ನೆಕ್ಕಿದಳು. ಅವಳು ಹುಚ್ಚಿ ತರಹ ಚೀಪಿ ಮಂ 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 ಪ ಪಚ್ ಹಂ ಮಂ ಅಂತ ಶಬ್ದ ಬರುವ ಹಾಗೆ ಚೀಪಿದಾಗ ನನಗೆ ತಡೆಯಲಾರದೆ ಚಂಚು ತೆಗಿರಿ, ನನಗೆ ರಸ ಬರ್ತಾ ಇದೆ ಅಂದೆ. ಆಗ ಅವಳು ನನ್ನ ತುನ್ನೆ ಬಿಡದೆ ಚೀಪುತ್ತಾ ರಸ ಕುಡಿದು ತುಟಿ ಒರೆಸಿಕೊಂಡಳು. ನಂತರ ನಾನು ಅವಳ ತುಲ್ಲಿನ ಮೇಲೆ ಕೈಯಾಡಿಸುತ್ತಾ ನಿಮ್ಮ ತುಲ್ಲು ನೆಕ್ಲಾ ಎಂದೆ. ಅದಕ್ಕೆ ಅವಳು ಖುಷಿಯಿಂದ ಅಬ್ಬ ಬಾರೋ ನನ್ನ ಬಂಗಾರ, ನಾನು ಇಷ್ಟು ದಿನ ಇದನ್ನೇ ಕಾಯುತ್ತಾ ಇದ್ದೆ, ನನ್ನ ತುಲ್ಲು ನೆಕ್ಕೋ ಒಬ್ಬ ಗಂಡಸು ಬೇಕಾಗಿತ್ತು, ನೀನೇ ನೆಕ್ಕಲಾ ಅಂದಾಗ ಬೇಡ ಅಂತೀನೇನೋ, ಬಾ ನನ್ನ ತುಲ್ಲು ನೆಕ್ಕೋ, ಬಿಡಬೇಡ ಕಣೋ ಅಂತ. ಆಮೇಲೆ ಆಸೆಯಿಂದ ಬಾಯಿಗೆ ಹಾಕಿಕೊಂಡಳು. ನನ್ನ ತುನ್ನೆ ಬಾಯಿ ಒಳಗೆ ಹೋದೊಡನೆ ಇನ್ನೂ ದೊಡ್ಡದಾಗಿ ಬೆಳೆಯಿತು. ಅವಳ ಗಂಟಲಿನ ತನಕ ಬೆಳೆಯಿತು. ಅವಳ ಉಸಿರು ಸಿಕ್ಕಿದಂತೆ ಆಯಿತು. ಆದರೂ ಅವಳು ಬಿಡಲಿಲ್ಲ. ಹಂ ಮಂ ಹಾ ಮಂ ಅಂತ ಚೀಪ್ತಾನೆ ಇದ್ಲು. ನನ್ನ ನರ ನಾಡಿಗಳೆಲ್ಲ ನಿಂತು ಬಿಟ್ಟವು. ನನಗೆ ಎಲ್ಲೋ ತೇಲಿದಂತೆ ಆಗುತ್ತಿದೆ. ಕಣ್ಣು ಮುಚ್ಚಿಕೊಂಡು ಸುಖವನ್ನು ಅನುಭವಿಸುತ್ತಿದ್ದಾಗ ಅವಳು ಸ್ವಲ್ಪ ಹೊತ್ತು ಪೂರ್ತಿ ಬಾಯಲ್ಲಿ ಇಟ್ಕೊಂಡ್ ಆಚೆ ತೆಗೆದಳು. ಆಗ ನನ್ನ ತುನ್ನೆಯ ಮುಂದಿನ ಭಾಗ ಕೆಂಪಗೆ ಇತ್ತು. ಕೊನೆಗೆ ನಾಲಿಗೆ ಇಂದ ಅದನ್ನ ಪೂರ್ತಿ ನೆಕ್ಕಿದಳು. ಅವಳು ಹುಚ್ಚಿ ತರಹ ಚೀಪಿ ಮಂ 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 ಪ ಪಚ್ ಹಂ ಮಂ ಅಂತ ಶಬ್ದ ಬರುವ ಹಾಗೆ ಚೀಪಿದಾಗ ನನಗೆ ತಡೆಯಲಾರದೆ ಚಂಚು ತೆಗಿರಿ, ನನಗೆ ರಸ ಬರ್ತಾ ಇದೆ ಅಂದೆ. ಆಗ ಅವಳು ನನ್ನ ತುನ್ನೆ ಬಿಡದೆ ಚೀಪುತ್ತಾ ರಸ ಕುಡಿದು ತುಟಿ ಒರೆಸಿಕೊಂಡಳು. ನಂತರ ನಾನು ಅವಳ ತುಲ್ಲಿನ ಮೇಲೆ ಕೈಯಾಡಿಸುತ್ತಾ ನಿಮ್ಮ ತುಲ್ಲು ನೆಕ್ಲಾ ಎಂದೆ. ಅದಕ್ಕೆ ಅವಳು ಖುಷಿಯಿಂದ ಅಬ್ಬ ಬಾರೋ ನನ್ನ ಬಂಗಾರ, ನಾನು ಇಷ್ಟು ದಿನ ಇದನ್ನೇ ಕಾಯುತ್ತಾ ಇದ್ದೆ. ನನ್ನ ತುಲ್ಲು ನೆಕ್ಕೋ ಒಬ್ಬ ಗಂಡಸು ಬೇಕಾಗಿತ್ತು. ನೀನೇ ನೆಕ್ಕಲಾ ಅಂದಾಗ ಬೇಡ ಅಂತೀನೇನೋ. ಬಾ, ನನ್ನ ತುಲ್ಲು ನೆಕ್ಕೋ, ಬಿಡಬೇಡ ಕಣೋ ಅಂತ. ನಾನು ನನ್ನ ನಾಲಗೆಯನ್ನು ಅವಳ ತುಲ್ಲಿನ ಬಾಯನ್ನು ಅಗಲಿಸಿ ತೂರಿಸಿ ನೆಕ್ಕತೊಡಗಿದೆ. ಅವಳ ತುಲ್ಲಿನ ರಸವನ್ನು ಪೂರ್ತಿ ನೆಕ್ಕಿ ಅವಳನ್ನು ನೋಡಿದಾಗ ಅವಳು ಕಣ್ಣು ಮುಚ್ಚಿಕೊಂಡು ಸುಖವನ್ನು ಅನುಭವಿಸುತ್ತಿದ್ದಳು. ನಾನು ಆಗ ತಕ್ಷಣ ಹಿಂದೆ ಮುಂದೆ ನೋಡದೆ ನೇರವಾಗಿ ಅವಳ ತುಲ್ಲಿನ ತೂತದೊಳಗೆ ತುಣ್ಣೆಯನ್ನು ತೋರಿಸಿಯೇ ಬಿಟ್ಟೆ. ಆಗ ಚಂಚಲ ನೋವಿನಿಂದ ಹಾ ಅಮ್ಮ ಪೂರ್ಣವಿರಾಮ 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 ಅಂತ ಮಂಚದ ಪೂರ್ತಿ ಹೊರಳಾಡಿದಳು. ಅವಳು ಕಾಲನ್ನು ಇನ್ನಷ್ಟು ಅಗಲಿಸಿ ನನಗೆ ಅನುಕೂಲ ಮಾಡಿಕೊಟ್ಟಳು. ನಂತರ ಅಯ್ಯೋ, ನನ್ನ ತುಲ್ಲು ಹರ್ದು ಹೋಯ್ತು ಅಮ್ಮ ಅಂತ ಕಿರುಚಿದಳು. ಆಗ ನಾನು ಸುಮ್ನಿರು, ನಿನ್ನ ಗಂಡ ಎದ್ದಾನು ಅಂದೆ. ಅವಳು ನಿಧಾನಕ್ಕೆ ಕೆಯ್ಯೋ ನೋವಾಗುತ್ತೆ ಅಂದಳು. ಅದಕ್ಕೆ ಆಯಿತು ಅಂದು ನಿಧಾನಕ್ಕೆ ಕೇಯಲು ಶುರು ಮಾಡಿದೆ. ಒಂದೊಂದು ಹೊಡೆತವೂ ಸಹ ಅವಳ ತುಲ್ಲಿನ ತಳ ಮುಟ್ಟುವಂತೆ ತೂರಿಸುತ್ತಿದ್ದ. ಅವಳು ಹಹ ಮಂ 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 ಹ ಅಂತ ಸೊಂಟವನ್ನು ಎತ್ತೆತ್ತಿ ಕೊಡುತ್ತಿದ್ದಳು. ಹೀಗೆ ನಾವಿಬ್ಬರು ಒಬ್ಬರನ್ನೊಬ್ಬರನ್ನು ಕೆಯ್ಯುತ್ತಾ ಮಜಾ ಮಾಡುತ್ತಾ ಚಂಚಲಳನ್ನು ಸಂತೃಪ್ತಿಯಿಂದ ಇರುವ ಹಾಗೆ ನೋಡಿಕೊಂಡೆ. ಅವಳು ಸಹ ತನ್ನ ದೇಹವನ್ನು ನನಗೆ ಮೀಸಲಿಟ್ಟು ಕೊನೆಗೆ ಗರ್ಭಿಣಿಯಾದಳು.